ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಟಾಟಾ ಮ್ಯಾಜಿಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿತ್ತು?
2/4/2014 ರೀ.
ಓನರ್ ಎಷ್ಟಾಗಿದೆ?
ನಾಲ್ಕನೇ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಏನಾಯ್ತು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್. ನಾಳೆ 22 ತಾರೀಕು ತುಂಬಬೇಕು. ಇನ್ಸೂರೆನ್ಸ್ ಒಂದು ಕಟ್ಟದ ರೀ, ಕಟ್ತೇವೆ ಈಗ ನಾಳೆದು.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ರೀ?
ಹಾಂ.
ಲೋನ್ ಇಲ್ರಿ ಸರ್, ನಟಿಗೆ ಸರ್ ನಗದಿ ತೊಗೊಂಡಿದೇವ್ರಿ ನಾವು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಇಲ್ರಿ ಸರ್, ಎಲ್ಲ ಓಲ್ಡ್ ಅದಲ್ಲ ರೀ ಸರ್, ಮೀಟಿಂಗ್ ರೀ ಬಂದಾರ.
ಹ್ಮ್ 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 ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರ ಐತೆ ಒಳಗಡೆ?
ಏನಿಲ್ರಿ ಸರ್.
ಆ ಥರ ಏನಿಲ್ವಾ?
ಹ್ಞೂ.
ಎಷ್ಟು ಸೀಟರ್ ಗಾಡಿ ಇದೆ?
7+1.
7+1 ಇದು?
ಹಾಂ ರೀ.
8 ಸೀಟ್ರು?
ಹಾಂ ರೀ.
ಟೈರ್ಗಳು?
ಟೈರ್ ಗ್ರೂಪ್ ಅವ್ರ ಸರ್, ನಾಲ್ಕು.
ಹೌದಾ?
ಹ್ಞೂ.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಮೊನ್ನೆ ಇಂಜನ್ ಕೆಲಸ ಮಾಡಿದ್ವಿ ಸರ್, ಒಂದು 8-10 ದಿನ ಆಯ್ತು ರೀ ಸರ್ ಇಂಜನ್ ಕೆಲಸ ಮಾಡಿ. ಫುಲ್ ಇಂಜನ್ ಕೆಲಸ ಆಗ್ಯಾದ ರೀ. ಫುಲ್ ಪರ್ಫೆಕ್ಟ್ ಅದ, ಏನಿಲ್ಲ ರೀ ಸರ್. ಈಗ ಕೊಡ್ತೇವ್ರಿ ಮತ್ತೆ ಭೀ 15, 16, 17 ತನಕ ಬರ್ತಾವ್ರಿ. ಸಾಪ್ ರೋಡ್ ಇತ್ತಂದ್ರೆ 17, 18 ಬರ್ತಾವ್ರಿ.
ಹೌದಾ?
ಹಾಂ ರೀ.
ಓಕೆ ಓಕೆ ಇದು ಲೊಕೇಶನ್ ಗಾಡಿ ಇರೋದು?
ಗಾಡಿ ಲೊಕೇಶನ್ ಸರ್, ಬಸವ ಕಲ್ಯಾಣ ತಾಲೂಕು, ಮುಡ್ಬಿ ರೀ. ಮುಡ್ಬಿ ಗ್ರಾಮದಾಗ ಇರ್ತಾರೆ. ಹಾಂ ರೀ.
ಬಸವ ಕಲ್ಯಾಣ ತಾಲೂಕು ಮುಡ್ದಿನಾ?
ಹಾಂ, ಮುಡ್ಬಿ ಮುಡ್ಬಿ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
2.20 ಹೇಳತ್ತೇವ್ರಿ ಸರ್.
2.70 ಹೇಳ್ತಿದ್ದೀರಾ?
ಹಾಂ ರೀ.
14ಅಲ್ಲ ಮಾಡಲು?
ಹಾಂ, 14 ರೀ.
2.70 ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು 5-10 ಕಮ್ಮಿ ಮಾಡಮ್ರಿ ಸರ್ ಬಂದರ್.
ಒಂದು 5-10 ಸಾವಿರ.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್, ಆಯ್ತು.
Thank you.
ಹ್ಞೂ.